ಗುಡಿಬಂಡೆ ಪರಿಸರ ವೇದಿಕೆ ವತಿಯಿಂದ ಹಾಗೂ ಮಹಿಳೆಯರಿಂದ ಗುಡಿಬಂಡೆ ಅಂಚೆ ಕಚೇರಿಯ ಆವರಣದಲ್ಲಿ ಗಿಡ ನೆಡುವ ಮೂಲಕ ಅರ್ಥಪೂರ್ಣವಾಗಿ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಹಾಗೂ ಪರಿಸರವಾದಿ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಈ ಹಬ್ಬವನ್ನು ಆಚರಿಸುವುದರಿಂದ ವರಮಹಾಲಕ್ಷ್ಮಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಭಕ್ತರಿಗೆ ಅನುಗ್ರಹಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಇಂತಹ ಶುಭ ದಿನದಂದು ಪರಿಸರವನ್ನು ಹಸಿರುಮಯಗೊಳಿಸುವ ಮೂಲಕ ವರಮಹಾಲಕ್ಷ್ಮಿಯನ್ನು ಆರಾಧಿಸೋಣ ಎಂದು ತಿಳಿಸಿದರು.
ಪ್ರಪ್ರಥಮ ಹಬ್ಬ ಇವತ್ತಿನ ದಿವಸ ಭಾಳ ವಿಜೃಂಭಣೆಯಿಂದ, ಬೆಲೆ ಏರಿಕೆ ಮಧ್ಯೆ ಸಹಿತ ಒಳ್ಳೆಯ ಒಂದು ವಾತಾವರಣದಲ್ಲಿ, ಒಳ್ಳೆಯ ವಿಜೃಂಭಣೆಯಿಂದ ಎಲ್ಲರೂ ಸಹಿತ ತಮ್ಮ ತಮ್ಮ ಮನೆಗಳಲ್ಲಿ, ಮನೆಗಳಲ್ಲಿ ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮಿ ಅಂತಕ್ಕಂಥದ್ದು ಎಲ್ಲಿದೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿದೆ. ತಮಗೆಲ್ಲ ಗೊತ್ತಿದೆ, ಪ್ರಕೃತಿ ಇಲ್ಲದೆ ಹೋದರೆ ನಮಗೆ ಧನ ಧಾನ್ಯ ಏನೂ ಇರೋದಿಲ್ಲ. ಲಕ್ಷ್ಮಿ ನೆಲೆಸ್ತಕ್ಕಂಥದ್ದು ನಮ್ಮ ಮನಸ್ಸಿನಲ್ಲಿ, ಹಾಗೆಯೇ ಪ್ರಕೃತಿಯಲ್ಲಿ. ಪ್ರಕೃತಿಯಲ್ಲಿ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಆ ಪ್ರಕೃತಿಯ ಸಂಕೇತವಾಗಿ ಇರ್ತಕ್ಕಂಥದ್ದು ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಕ್ರಿಮಿ ಕೀಟಗಳು ಎಲ್ಲವೂ ಸಹಿತ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿಕೊಂಡು, ಒಬ್ರಿಗೊಬ್ರು ಸಹಾಯವನ್ನು ಮಾಡಿಕೊಂಡು ನಾವು ಈ ಒಂದು ಸಮೃದ್ಧಿಯ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಪ್ರಕೃತಿಯನ್ನು ನಾವು ಕಾಪಾಡ್ಕೊಳ್ಬೇಕು.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಗುಂಪುಮರದ ಆನಂದ್ ಮಾತನಾಡಿ, ಶ್ರಾವಣ ಮಾಸದ ಶುಕ್ರವಾರದಂದು ಲಕ್ಷ್ಮೀ ವ್ರತವನ್ನು ಮಾಡುವುದರಿಂದ ಅಷ್ಟಲಕ್ಷ್ಮಿಯರನ್ನು ಪೂಜಿಸಿದ ಫಲ ಸಿಗಲಿದೆ ಎಂದು ತಿಳಿಸಿದರು.
ಇದೆ. ಇದರ ಒಂದು ಸವಿನೆನಪಿಗಾಗಿ ನಮ್ಮ ಗುಡಿಬಂಡೆ ಅಂಚೆ ಕಚೇರಿಯಲ್ಲಿ ಪವನ್ ಕುಮಾರ್ ಅವರು ಕೇಳಿದಾಗ ಹಾಕಿ ಗಿಡ ಇಲ್ಲಿ ಒಂದನ ಮಾಡಬೇಕು ಅಂತ ಹೇಳಿದ್ರು. ಈ ವರಮಹಾಲಕ್ಷ್ಮಿ ಅನ್ನೋದು ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಕೂಡ ಲಕ್ಷ್ಮಿ ಬರಬೇಕು, ಎಲ್ಲರೂ ಕೂಡ ಚೆನ್ನಾಗಿ ಆಶೀರ್ವಾದ ಮಾಡಬೇಕು, ಲಕ್ಷ್ಮಿ ಬಂದು ತಮ್ಮ ಗುಣಗಳನ್ನು ಎಲ್ರಿಗೂ ಹಂಚಲಿ ಅಂತ ಹೇಳ್ಬಿಟ್ಟು ಈ ಒಂದು ಗಿಡ ನೆಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇಲ್ಲಿ.
ಇದೇ ಸಮಯದಲ್ಲಿ ಅಂಚೆ ಇಲಾಖೆಯ ಅಮೂಲ್ಯ ಹಾಗೂ ಶಿಕ್ಷಕಿ ಮಹಾಲಕ್ಷ್ಮಿ ಮಾತನಾಡಿದರು.
ಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತೇನೆ. ಸೊ ಈ ಒಂದು ಹಬ್ಬದ ಪ್ರಯುಕ್ತ ಒಂದು ಗಿಡವನ್ನು ನೆಟ್ಟು ಪ್ರಕೃತಿಯನ್ನು ನಾವು ರಕ್ಷಣೆ ಮಾಡುವಂತಹ ಒಂದು ದಿನ ದಿನ ನಮ್ಮ ಪರಿಸರದ ಒಂದು ಸೌಂದರ್ಯವನ್ನು ಹೆಚ್ಚಿಸುತ್ತಾ, ಹಾಗೆ ಪರಿಸರ ರಕ್ಷಣೆ ಮಾಡಿಕೊಳ್ಳುವ ಮೂಲಕ ಎಲ್ಲರ ಒಂದು ಆರೋಗ್ಯವನ್ನು ಸಹ ಒಂದು ಗಾಳಿಯನ್ನು ನೀಡುವ ಮೂಲಕ, ಪ್ರಕೃತಿ ಸೌಂದರ್ಯವನ್ನು ಹೆಚ್ಚಿಸುವ ಮೂಲಕ ನಮ್ಮ ಒಂದು ಪ್ರಕೃತಿ ಸಂಪತ್ತನ್ನು ಇನ್ನಷ್ಟು ವೃದ್ಧಿಗೊಳಿಸುವ ಒಂದು ಮಾರ್ಗವನ್ನು ಸೂಚಿಸಿದಂಗೆ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು.
ಶುಭಾಶಯಗಳು ಈಗ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತಾ ಇದ್ದೀವಿ ಅಂದರೆ ಅದು ಪ್ರತಿ ಮನೆಯಲ್ಲೂ ಖುಷಿಯಿಂದ ಮಾಡ್ತಾ ಇದ್ದಾರೆ ಅಂದರೆ ಅದು ಕೇವಲ ಒಂದು ಹೆಣ್ಣಿಂದ ಮಾತ್ರ. ಹೆಣ್ಣೇ ಲಕ್ಷ್ಮಿ ಅಂತ ಭಾವಿಸ್ತೀವಿ ನಮ್ಮ ಭಾರತದಲ್ಲಿ. ಅದಕ್ಕೆ ಎಲ್ಲರೂ ಪ್ರಕೃತಿನ ಹೇಗೆ ಮನೇಲಿ ಲಕ್ಷ್ಮಿ ಅಂತ ಹೆಣ್ಣನ್ನ ಹೇಗೆ ನೋಡ್ಕೋತೀರಾ, ಪ್ರಕೃತಿನೂ ಹಾಗೆ ನೋಡಿಕೊಂಡ್ರೆ ನಮಗೇನು ಕೊರತೆ ಇರೋದಿಲ್ಲ ಅಂತ ನಾನು ಹೇಳ್ಪಡ್ತೀನಿ.
ಕಾರ್ಯಕ್ರಮದಲ್ಲಿ ಗುಡಿಬಂಡೆ ತಾಲೂಕು ಪರಿಸರ ವೇದಿಕೆ ಅಧ್ಯಕ್ಷರಾದ ಬಿ ಮಂಜುನಾಥ್, ಮಾಜಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಎಂ.ಎನ್. ರಾಜಣ್ಣ, ಅಂಚೆ ಇಲಾಖೆಯ ಪವನ್ ಕುಮಾರ್, ಅಮೂಲ್ಯ, ಸುಬ್ರಹ್ಮಣ್ಯಂ, ಶಿಕ್ಷಕಿ ಮಹಾಲಕ್ಷ್ಮಿ, ಪರಿಸರವಾದಿಗಳಾದ ಮಧು, ಶಿವ, ಇಂದ್ರಕುಮಾರ್ ಸಿಂಗ್ ಮೊದಲಾದವರು ಪಾಲ್ಗೊಂಡಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.